ನಿಗೂಢ ನಿಧಿಯ ಶಾಪಿತ ದ್ವಾರ. ಈ ಕಥೆ ಕರ್ಣಾಟಕದ ಹೃದಯಭಾಗದಲ್ಲಿರುವ ಹಳೆಯದಾದ ಪಳಿಮಾರು ಎಂಬ ಊರಿನ ಬಗ್ಗೆ. ಪಳಿಮಾರು ದಟ್ಟವಾದ ಕಾಡುಗಳಿಂದ ಛಾಯಿಕೊಳ್ಳಲ್ಪಟ್ಟಿದ್ದರೂ, ಅದರ ಗರ್ಭದಲ್ಲಿ ಒಂದು ಭಯಾನಕ ಸತ್ಯದ ಕತೆ ಹುದುಗಿತ್ತು. ನಿಗೂಢ ಗಾಧೆ. ಪಳಿಮಾರು ಗ್ರಾಮದ ಪಕ್ಕದಲ್ಲಿ ಶತಮಾನಗಳಿಂದ ಬಾಗಿಲು ಮುಚ್ಚಿರುವ ಒಂದು ಪುರಾತನ ದೇವಾಲಯವಿತ್ತು. ಜನರು ಅದನ್ನು ಕಾಳಭೈರವನ ಮಂದಿರ ಎಂದು ಕರೆಯುತ್ತಿದ್ದರು. ಆದರೆ ಅದಕ್ಕೆ ಸಂಬಂಧಿಸಿದ ಕಥೆಗಳು ಮಾತ್ರ ಜನರ ಎದೆಗೆ ಚಳಿಗಾಲದ ಕತ್ತುಹಿಡಿಯುವಷ್ಟು ಭಯಾನಕವಾಗಿದ್ದವು. ಹಳೆಯ ಪಂಡಿತರು ಹೇಳಿದಂತೆ, ಈ ದೇವಾಲಯದ ಕೆಳಗೆ ಎಣಿಸಲಾರದಷ್ಟು ಚಿನ್ನ, ವಜ್ರ, ಮಣಿಗಳನ್ನು ಒಳಗೊಂಡ ಒಂದು ನಿಗೂಢ ನಿಧಿ ಹುದುಗಿತ್ತು. ಹಲವಾರು ಶತಮಾನಗಳ ಹಿಂದೆ, ವಿಜಯನಗರ ಸಾಮ್ರಾಜ್ಯವಿದ್ದ ಕಾಲದಲ್ಲಿ, ಈ ದೇವಾಲಯ ದೊಡ್ಡ ಆಸ್ತಿಗಳ ಕೇಂದ್ರವಾಗಿತ್ತು. ಆದರೆ ಸಾಮ್ರಾಟನೊಬ್ಬನ ಶಾಪದಿಂದಾಗಿ ಈ ನಿಧಿ ಅಪರಿಚಿತ ಶಕ್ತಿಯ ವಶಕ್ಕೆ ಹೋಗಿ, ಯಾರೇ ಅದನ್ನು ಹುಡುಕಲು ಹೋದರೂ ಮರಳಿ ಬರುವುದಿಲ್ಲವೆಂಬ ನಂಬಿಕೆ ಬೇರೂರಿತ್ತು. ನಿಧಿಯ ಹಿಂದೆ ಹೋದವರ ನಿಗೂಢ ನಾಪತ್ತೆ. ತಮ್ಮ ಜೀವನದಲ್ಲಿ ದುಡ್ಡು ಮತ್ತು ಶಕ್ತಿಯಾಸೆ ಹೊಂದಿದ ಕೆಲವರು ಈ ನಿಧಿಯ ಹಿಂದೆ ಹೋದರೂ, ಯಾರೂ ಮರಳಿ ಬಂದಿಲ್ಲ. ಹಲವು ವರ್ಷಗಳ ಹಿಂದೆಯೇ ಪಳಿಮಾರು ಗ್ರಾಮದಲ್ಲಿ ಮೂವರು ಸೈನಿಕರು ಈ ದೇವಾಲಯದ ರಹಸ್ಯವನ್ನು ಹುಡುಕಲು ಹೋಗಿದ್ದರು. ದೇವಾಲಯದ ಒಳಗೆ ಹೋದ ನಂತರ ಅವರಿಂದ ಯಾವ ಸುಳಿವು ಕೂಡ ಸಿಕ್ಕಿರಲಿಲ್ಲ. ಜನರು ಭಯಪಟ್ಟು ದೇವಾಲಯದ ಕಡೆ ಹೋಗುವುದನ್ನೇ ನಿಲ್ಲಿಸಿದರು. ಇದಾದ ನಂತರವೂ ಕೆಲವು ವಿದೇಶಿ ಜಾತಕರು, ಭೂಗರ್ಭ ಶಾಸ್ತ್ರಜ್ಞರು, ಚಿನ್ನದ ಹಗರಣಕಾರರು ಈ ರಹಸ್ಯವನ್ನು ಸರಿ ಮಾಡಲು ಪ್ರಯತ್ನಿಸಿದರು. ಆದರೆ ಯಾವ ಅಂಶವೂ ಅವರನ್ನು ಬದುಕಿಟ್ಟು ಹೊರಗೆ ಬರುವಂತೆ ಮಾಡಲಿಲ್ಲ. ಒಂದು ವೇಳೆ ಯಾರಾದರೂ ನಿಧಿಯ ಹತ್ತಿರ ಹೋದರೆ ವಜ್ರದಂತಹ ಕಲ್ಲುಗಳು ಪ್ರಭಾಸಿಸುವಂತೆ ಕಾಣಿಸುತ್ತಿದ್ದವು. ಕೆಲವರು ಹೇಳುವ ಪ್ರಕಾರ ಅಲ್ಲಿ ಒಂದು ಶಾಪಿತ ದ್ವಾರವಿತ್ತು, ಅದನ್ನು ತೆರೆದು ಒಳಗೆ ಹೋದವರು ಮತ್ತೆ ಹೊರಗೆ ಬರಲಿಲ್ಲ. ಅನಂತನ ಸಾಹಸ. ಈಗ ಕಾಲ ಸೋರೆಯೋ, ಆದರೆ ನಂಬಿಕೆಗಳ ಆಧಾರ ಇನ್ನೂ ಬೇರೂರಿದೆಯೇ? ಇಲ್ಲ. ಆದರೆ ಪಳಿಮಾರಿನ ಯುವಕನೊಬ್ಬ, ಅನಂತ, ಈ ನಿಗೂಢ ನಿಧಿಯನ್ನು ಅನಾವರಣಗೊಳಿಸಲು ಸಂಕಲ್ಪ ಮಾಡಿದ. ಅನಂತನಿಗೆ ಪಳಿಮಾರು ಗ್ರಾಮದ ಹಳೆಯ ಪುರಾಣ, ಶಾಸ್ತ್ರ ಮತ್ತು ನಿಧಿಗಳನ್ನು ಕುರಿತು ಬಹಳ ಆಸಕ್ತಿ. ಅವನು ಪಂಡಿತರ ಬಳಿ ಹೋಗಿ ದೇವಾಲಯದ ಬಗ್ಗೆ ಮಾಹಿತಿ ಸಂಗ್ರಹಿಸುತ್ತಿದ್ದ. ಹಳೆಯ ಗ್ರಂಥಗಳಲ್ಲಿ ಈ ನಿಧಿಯ ಬಗ್ಗೆ ಬರೆದಿದ್ದು, ಅದನ್ನು ಹುಡುಕಲು ಒಂದು ನಿತ್ಯಯೋಗ ಎಂಬ ಶಕ್ತಿಯ ಅಗತ್ಯವಿತ್ತು. ಹಲವಾರು ದಿನಗಳ ಅಧ್ಯಯನದ ನಂತರ ಅನಂತ ತನ್ನ ಕೆಲವು ಸ್ನೇಹಿತರೊಂದಿಗೆ ದೇವಾಲಯಕ್ಕೆ ಪ್ರವೇಶಿಸಲು ತೀರ್ಮಾನಿಸಿದ. ರಾತ್ರಿ ವೇಳೆ ಅವನು ಮತ್ತು ಆತನ ತಂಡ ಕತ್ತಲಿನಲ್ಲಿ ಮೊಬ್ಬಿಕೊಂಡು ಆ ರಹಸ್ಯ ಭೂಗರ್ಭದ ದ್ವಾರವನ್ನು ಅರಸಿದರು. ಆದರೆ ಅವರು ಮುಂದೆ ಸಾಗಿದೆ ತಕ್ಷಣವೇ ಅವರ ಸುತ್ತಲೂ ವಿಚಿತ್ರ ಶಕ್ತಿಯ ವಾತಾವರಣ ಏರ್ಪಟ್ಟಿತು. ಕೆಲವೇ ಕ್ಷಣಗಳಲ್ಲಿ ಬೃಹತ್ ದ್ವಾರದ ಮೇಲೆ ಕುಂದಿಸಿದ ಯಂತ್ರಗಳು ಸಕ್ರಿಯಗೊಂಡು ಭೂಗರ್ಭದಿಂದ ಭಯಾನಕ ಶಬ್ದಗಳು ಕೇಳಿಬಂದವು. ಆಕಸ್ಮಿಕವಾಗಿ ಅನಂತ ಮತ್ತು ಆತನ ಸ್ನೇಹಿತ ಶಿವ ಒಂದು ಗೂಢಚರಿತ್ರೆಯ ಕೋಣೆಯೊಳಗೆ ಬಿದ್ದುಹೋದರು. ಕೋಣೆಯೊಳಗೆ ಸಾವಿರಾರು ವಜ್ರಗಳು ಮಿನುಗುತ್ತಿದ್ದವು. ಆದರೆ ಅದರ ನಡುವೆ ಇದ್ದ ಕಪ್ಪು ಶಿಲೆಯ ಮೇಲಿಂದ ಒಂದು ಅಜ್ಞಾತ ಶಕ್ತಿಯ ಆನುವಂಶಿಕ ಶಬ್ದ ಕೇಳಿಬರುತ್ತಿತ್ತು. ಶಾಪಿತ ನಿಧಿಯ ಸತ್ಯ ಅನಂತನಿಗೆ ಅರ್ಥವಾಗಲು ಹೋದಾಗ, ಆ ಶಿಲೆಯ ಮೇಲೆ ನಮ್ರವಾಗಿ ಕೂರಿದ ಒಂದು ಚಿತ್ರ ಅವರ ಮುಂದೆ ಪ್ರತ್ಯಕ್ಷವಾಯಿತು.
ಅದು ಬಹುಶಃ ಶತಮಾನಗಳ ಹಿಂದಿನ ರಾಜನೊಬ್ಬನ ಭಾವಚಿತ್ರವಿತ್ತು. ಆ ಚಿತ್ರವು ಹಗುರವಾಗಿ ನಗುತ್ತಾ, "ನೀನು ಈ ನಿಧಿಯನ್ನು ಕದಿಯಲು ಬಂದಿದ್ದರೆ, ನಿನ್ನ ಜೀವವನ್ನೇ ಬಲಿಕೊಡುವುದೇ?" ಎಂದು ಕೇಳಿತು. ಅನಂತ ಮತ್ತು ಶಿವ ಬೆಚ್ಚಿಬಿದ್ದರು. ಅವರ ಕಣ್ಣೆದುರಿಗೆ ಪಳಿಮಾರು ಗ್ರಾಮದಲ್ಲಿ ಹಳೆಯವರು ಹೇಳಿದ ಶಾಪಿತ ಕಥೆಗಳ ಪ್ರತಿಬಿಂಬಗಳು ತೇಲಿಬಂದವು. ಅನಂತನಿಗೆ ಅರ್ಥವಾಗಿತ್ತು, ಇದು ಕೇವಲ ನಿಧಿಯ ಹುಡುಕಾಟವಲ್ಲ, ಇದು ಶಾಪಿತ ಆತ್ಮಗಳ ನಡುವೆ ಸಿಕ್ಕಿಹಾಕಿಕೊಂಡ ಒಂದು ಪ್ರಯಾಣ. ಅಂತಿಮ ನಿರ್ಧಾರ. ಶಿವ ಆತಂಕಗೊಂಡು ಹಿಂದಕ್ಕೆ ಓಡಲು ಹೋದ. ಆದರೆ ಆ ಕೋಣೆಯ ದ್ವಾರ ಈಗ ಮುಚ್ಚಿತ್ತು. ಅನಂತನಿಗೆ ಬೇರೆ ದಾರಿ ಇಲ್ಲದೆ, ಆತ ಕಪ್ಪು ಶಿಲೆಯ ಮೇಲಿನ ಚಿತ್ರವನ್ನು ಧೈರ್ಯದಿಂದ ನೋಡಿದ. "ನಾನು ಈ ನಿಧಿಯ ಹಿಂದೆ ಬಂದಿದ್ದೇನೆ, ಆದರೆ ಅದನ್ನು ಬಳಸಲು ಅಲ್ಲ. ನಾನು ಇತಿಹಾಸದ ಅರ್ಥವನ್ನು ಅರಿಯಲು ಬಂದಿದ್ದೇನೆ" ಎಂದು ಅನಂತ ತಾನೇನು ಬೇಕು ಎಂಬುದನ್ನು ಸ್ಪಷ್ಟವಾಗಿ ಹೇಳಿದರು. ಹಠಾತ್, ಆ ಶಿಲೆಯ ಮೇಲಿನ ಚಿತ್ರ ನಗುವುದನ್ನು ನಿಲ್ಲಿಸಿ, ಕೋಣೆಯ ಗೋಡೆ ಒಮ್ಮೆ ಕಂಪಿಸಿತು. ಕೆಲವು ಕ್ಷಣಗಳ ನಂತರ, ಗೂಢ ಕುಹರದ ಬಾಗಿಲು ತೆರೆಯಿತು. ಅನಂತ ಮತ್ತು ಶಿವ ಸ್ವಲ್ಪ ಹೊತ್ತಿನ ಬಳಿಕ ದೇವಾಲಯದ ಹೊರಗೆ ಹೊರಟರು. ನಿಧಿಯ ರಹಸ್ಯ ಇನ್ನೂ ಉಳಿದಿದೆಯೇ? ಅನಂತನ ಈ ಸಾಹಸದಿಂದಾಗಿ ಪಳಿಮಾರು ಗ್ರಾಮದಲ್ಲಿ ಮತ್ತೆ ಚರ್ಚೆಗಳು ಹುಟ್ಟಿದವು. ಆದರೆ ಅನಂತ ಮಾತ್ರ ನಿಧಿಯ ಹಿಂದೆ ಹೋಗುವುದನ್ನು ನಿರಾಕರಿಸಿ, ಅದು ಈ ಜಗತ್ತಿಗೆ ಶಾಪವಾಗಬಹುದು ಎಂದು ಹೇಳಿದರು. ಆ ಬಳಿಕ ಯಾರೊಬ್ಬರೂ ಆ ದೇವಾಲಯದ ಕಡೆಗೆ ಹೋಗಲು ಪ್ರಯತ್ನಿಸಲಿಲ್ಲ. ಪಳಿಮಾರು ದೇವಸ್ಥಾನದ ರಹಸ್ಯ ಇನ್ನೂ ಬೆಳಕಿಗೆ ಬಂದಿಲ್ಲ. ಅದು ಶಾಪಿತವೋ ಅಥವಾ ಕೇವಲ ಭ್ರಮೆಯೋ ಎಂಬುದು ಯಾರಿಗೂ ತಿಳಿದಿಲ್ಲ. ಆದರೆ ಒಂದು ಮಾತು ಮಾತ್ರ ನಿಜ, ಆ ನಿಧಿಯ ಹಿಂದೆ ಹೋದವರ ಪಯಣ ನಿರಂತರವಾಗಿದ್ದು, ಅವರ ಮರಳುವ ಬಗ್ಗೆ ಇತಿಹಾಸವೇ ಹೇಳುತ್ತಿದೆ.